ಎಲ್ಲರಿಗೂ ನಮಸ್ಕಾರ. ಬಾರೆ ಹಣ್ಣಿನಲ್ಲಿರುವ ಆರೋಗ್ಯದ ಗುಟ್ಟುಗಳು. ನೀವೆಲ್ಲ ಶಾಲೆಗೆ ಹೋಗುವಾಗ ಸಣ್ಣ ಪುಟ್ಟ ಅಂಗಡಿ ಅಥವಾ ಅಜ್ಜ ಅಜ್ಜಿ ತಂದ ಬುಟ್ಟಿಯಲ್ಲಿ ಈ ಹಣ್ಣನ್ನು ನೋಡಿರುತ್ತೀರಿ. ಇದು ಮಾರುಕಟ್ಟೆಯಲ್ಲಿ ವಿಶೇಷವಾಗಿ ಬಯಲು ಸೀಮೆಯಲ್ಲಿ ಹೆಚ್ಚಾಗಿ ಕಾಣಸಿಗುತ್ತದೆ. ಚಳಿಗಾಲದಲ್ಲಿ ಹೇರಳವಾಗಿ ಸಿಗುವ ಈ ಹಣ್ಣಿಗೆ ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರು. ಬಯಲು ಸೀಮೆಯಲ್ಲಿ ಈ ಹಣ್ಣನ್ನು ಬಾರೆಹಣ್ಣು ಎಂದು ಕರೆಯಲಾಗುತ್ತದೆ. ದೀಪಾವಳಿ ಕಳೆಯುತ್ತಿದ್ದಂತೆ ಹಣ್ಣಿನ ಅಂಗಡಿಗಳಲ್ಲಿ ಈ ಬಾರೆಹಣ್ಣು ಗ್ರಾಹಕರನ್ನು ಕೈಬೀಸಿ ಕರೆಯುತ್ತದೆ. ಅರಸಿನ, ಹಸಿರು, ಕಂದು ಬಣ್ಣಗಳಲ್ಲಿ ಮೊಟ್ಟೆ ಆಕಾರ, ಗುಂಡಗೆ ಹಾಗೂ ಚಪ್ಪಟೆ ಆಕಾರದಲ್ಲಿ ಇರುವ ಈ ಬಾರೆ ಗ್ರಾಹಕರಿಗೆ ಪ್ರಿಯವಾದ ಹಣ್ಣು. ಬಾರೆ ಹಣ್ಣುಗಳಲ್ಲಿ ಎ, ಬಿ ಮತ್ತು ಸಿ ಜೀವಸತ್ವ ಹೊಂದಿದ್ದು ಕ್ಯಾಲ್ಸಿಯಂ, ರಂಜಕ, ಕಬ್ಬಿಣ, ಮೆಗ್ನೀಸಿಯಂ, ಸತು ಹೇರಳವಾಗಿದೆ. ನೀರಿನಾಂಶ, ನಾರಿನಾಂಶ ಇರುವುದರಿಂದ ದೇಹಕ್ಕೆ ಶಕ್ತಿ ಒದಗಿಸುತ್ತದೆ. ವರ್ಷದುದ್ದಕ್ಕೂ ಲಭಿಸುವ ಹಣ್ಣುಗಳ ಜೊತೆಗೆ ಹವಾಮಾನಕ್ಕೆ ಅನುಗುಣವಾಗಿ ಕೆಲವೇ ಕೆಲವು ದಿನಗಳ ಕಾಲ ಮಾತ್ರವೇ ದೊರೆಯುವ ಬಾರೆಹಣ್ಣಿನ ರುಚಿಯನ್ನು ತಪ್ಪದೇ ಸವಿಯಲು ಜನ ಕಾಯುತ್ತಾರೆ. ಹಾಗಾದರೆ ಈ ಪುಟ್ಟ ಹಣ್ಣಿನಲ್ಲಿ ಯಾವೆಲ್ಲ ಆರೋಗ್ಯಕರ ಪ್ರಯೋಜನಗಳಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದು, ತಲೆನೋವಿಗೆ ಪರಿಹಾರ ನೀಡುವ ಬಾರೆಹಣ್ಣು. ಕೆಲಸದ ಒತ್ತಡ ಮತ್ತು ಬಿಡುವಿಲ್ಲದ ಜೀವನ ಶೈಲಿಯಿಂದಾಗಿ ತಲೆನೋವಿನಿಂದ ನೀವು ಬಳಲುತ್ತಿದ್ದರೆ ಬಾರೆಹಣ್ಣು ಇದಕ್ಕೆ ಮನೆಮದ್ದಾಗಿ ಕೆಲಸ ಮಾಡುತ್ತದೆ. ಈ ಹಣ್ಣನ್ನು ಅರೆದು ತಲೆಗೆ ಹಚ್ಚುವುದರಿಂದ ತಲೆನೋವು ನಿವಾರಣೆಯಾಗುತ್ತದೆ. ಎರಡು, ಕಣ್ಣಿನ ನೋವಿಗೆ ರಾಮಬಾಣ ಬಾರೆಹಣ್ಣು. ಇತ್ತೀಚಿನ ದಿನಗಳಲ್ಲಿ ಕಂಪ್ಯೂಟರ್ನಲ್ಲಿ ದೀರ್ಘಕಾಲ ಕೆಲಸ ಮಾಡಿ ಅಥವಾ ದಿನವಿಡೀ ಕೆಲಸ ಮಾಡಿದ ನಂತರ ಕಣ್ಣುಗಳಲ್ಲಿ ನೋವು ಪ್ರಾರಂಭವಾಗುತ್ತದೆ. ಇದಕ್ಕೆ ಪರಿಹಾರ ಪಡೆಯಲು ಬಾರೆಹಣ್ಣು ತುಂಬ ಉಪಯುಕ್ತವಾಗಿದೆ. ಬಾರೆಹಣ್ಣಿನ ತೊಗಟೆಯನ್ನು ರುಬ್ಬಿ ಕಣ್ಣಿನ ಹೊರಭಾಗಕ್ಕೆ ಹಚ್ಚುವುದರಿಂದ ಕಣ್ಣು ನೋವು ಕಡಿಮೆಯಾಗುತ್ತದೆ. ಬಾರೆಹಣ್ಣಿನ ಪ್ರಯೋಜನಗಳು ಕಣ್ಣುಗಳಿಗೆ ತುಂಬ ಪ್ರಯೋಜನಕಾರಿಯಾಗಿದೆ. ಮೂರು, ಮೂಗಿನ ರಕ್ತಸ್ರಾವವನ್ನು ನಿಲ್ಲಿಸುವ ಈ ಹಣ್ಣು. ಕೆಲವರಿಗೆ ವಿಪರೀತ ಸೆಕೆ ಅಥವಾ ಚಳಿಯಿಂದ ಮೂಗು ಸೋರುವ ಸಮಸ್ಯೆ ಇರುತ್ತದೆ. ಬಾರೆಹಣ್ಣಿನಿಂದ ತಯಾರಿಸಿದ ಮನೆಮದ್ದು ಮೂಗಿನ ರಕ್ತಸ್ರಾವವನ್ನು ಕಡಿಮೆ ಮಾಡಲು ಉಪಯುಕ್ತವಾಗಿದೆ. ಬಾರೆ ಮರದ ಎಲೆಗಳನ್ನು ರುಬ್ಬಿ ಮೂಗಿನ ಮೇಲೆ ಹಚ್ಚುವುದರಿಂದ ಮೂಗಿನ ರಕ್ತಸ್ರಾವ ನಿಲ್ಲುತ್ತದೆ. ನಾಲ್ಕು, ಬಾಯಿ ಹುಣ್ಣುಗಳಿಂದ ಉಪಶಮನ.
ಬಾರೆಹಣ್ಣು ಬಾಯಿ ಹುಣ್ಣುಗಳಿಂದ ಉಪಶಮನವನ್ನು ನೀಡುತ್ತದೆ. ಬಾರೆ ಎಲೆಗಳ ಕಷಾಯವನ್ನು ಉಪ್ಪಿನೊಂದಿಗೆ ಬೆರೆಸಿ ಬಾಯಿ ಮುಕ್ಕಳಿಸುವುದರಿಂದ ಬಾಯಿಯ ಗಾಯಗಳು, ಒಸಡುಗಳಿಂದ ರಕ್ತಸ್ರಾವ ಮತ್ತು ಗಂಟಲು ನೋವು ಕಡಿಮೆಯಾಗುತ್ತದೆ. ಇದಲ್ಲದೆ ಬಾರೆ ಮತ್ತು ಅದರ ತೊಗಟೆಯನ್ನು ಬೆರೆಸಿ ಕಷಾಯವನ್ನು ತಯಾರಿಸಿ ಅದರೊಂದಿಗೆ ಬಾಯಿ ಮುಕ್ಕಳಿಸುವುದರಿಂದ ಬಾಯಿ ಹುಣ್ಣು ನಿವಾರಣೆಯಾಗುತ್ತದೆ. ಐದು. ಕೆಮ್ಮನ್ನು ಕಡಿಮೆ ಮಾಡುವ ಹಣ್ಣು. ಹವಾಮಾನ ಬದಲಿರಲಿ ಇಲ್ಲದಿರಲಿ, ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲರೂ ನೆಗಡಿ ಮತ್ತು ಕೆಮ್ಮಿನ ಬಗ್ಗೆ ದೂರು ನೀಡುತ್ತಾರೆ. ಇದಕ್ಕೆ ಬಾರೆ ಎಲೆಗಳನ್ನು ತುಪ್ಪದಲ್ಲಿ ಹುರಿದು ಪುಡಿ ಮಾಡಿ ಕಲ್ಲು ಉಪ್ಪಿನೊಂದಿಗೆ ಬೆರೆಸಿ ನೆಕ್ಕುವುದರಿಂದ ಗೊರಕೆ ಮತ್ತು ಕೆಮ್ಮಿನ ಸಮಸ್ಯೆಯಿಂದ ಪರಿಹಾರ ಸಿಗುತ್ತದೆ. ಆರು. ಎದೆ ಹಾಲನ್ನು ಹೆಚ್ಚಿಸಲು ಬಾರೆಹಣ್ಣಿನ ಪ್ರಯೋಜನ. ಹೆರಿಗೆಯ ನಂತರ ಎದೆ ಹಾಲಿನ ಕೊರತೆ ಇದ್ದರೆ ಬಾರೆಹಣ್ಣನ್ನು ಈ ವಿಧಾನದಲ್ಲಿ ಸೇವಿಸುವುದರಿಂದ ತ್ವರಿತ ಪರಿಹಾರ ದೊರೆಯುತ್ತದೆ. ಬಾರೆಹಣ್ಣನ್ನು ಅಗಿದು ತಿನ್ನುವುದರಿಂದ ಎದೆ ಹಾಲು ಒಂದು ವಾರದೊಳಗೆ ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ಏಳು. ವಾಂತಿ ಸಮಸ್ಯೆಯಿಂದ ಪರಿಹಾರ. ಕಫದಿಂದ ಉಂಟಾಗುವ ವಾಂತಿಯನ್ನು ತಡೆಯಲು ಬಾರೆ ಎಲೆ ಉಪಯುಕ್ತವಾಗಿದೆ. ಇದಕ್ಕಾಗಿ ಕರಿಬೇವು ಮತ್ತು ಹುಳಿ ಬಾರೆ ಎಲೆಯ ಪುಡಿಯನ್ನು ಒಂದು ಅಥವಾ ಎರಡು ಗ್ರಾಂ ಜೇನುತುಪ್ಪದೊಂದಿಗೆ ಸಮ ಪ್ರಮಾಣದಲ್ಲಿ ಬೆರೆಸಿ ನಾಲಿಗೆಗೆ ಹಚ್ಚುವುದರಿಂದ ವಾಂತಿ ನಿಲ್ಲುತ್ತದೆ. ಇದಲ್ಲದೆ ಬಾರೆಹಣ್ಣಿನ ಎಲೆಯನ್ನು ಲವಂಗ ಮತ್ತು ಸಕ್ಕರೆ ಮಿಠಾಯಿಯೊಂದಿಗೆ ಬೆರೆಸಿ ತಿನ್ನುವುದು ವಾಂತಿ ಭಾವನೆಯಿಂದ ಪರಿಹಾರವನ್ನು ನೀಡುತ್ತದೆ. ಎಂಟು. ಬೇದಿಗೆ ಪರಿಹಾರ ನೀಡುವ ಬಾರೆಹಣ್ಣು. ತಿನ್ನುವ ಅಸ್ವಸ್ಥಗಳಿಂದ ಬೇದಿ ಸಂಭವಿಸಿದ್ದಲ್ಲಿ ಬಾರೆಹಣ್ಣನ್ನು ಈ ವಿಧಾನದಲ್ಲಿ ಸೇವಿಸುವುದರಿಂದ ತ್ವರಿತ ಪರಿಹಾರ ದೊರೆಯುತ್ತದೆ. ಬಾರೆ ಎಲೆಗಳ ಪುಡಿಯನ್ನು ಒಂದು ಅಥವಾ ಎರಡು ಗ್ರಾಂ ಮೊಸರಿನೊಂದಿಗೆ ಸೇವಿಸುವುದರಿಂದ ಬೇದಿಯಾಗುವುದು ನಿಲ್ಲುತ್ತದೆ. ಒಂಬತ್ತು. ಮೂತ್ರದ ಸಮಸ್ಯೆಗೆ ಬಾರೆ ಪ್ರಯೋಜನಗಳು. ಮೂತ್ರ ವಿಸರ್ಜನೆಯ ಸಮಯದಲ್ಲಿ ನೋವು ಅಥವಾ ಸುಡುವ ಸಂವೇದನೆ, ಕಡಿಮೆ ಮೂತ್ರದಂತಹ ಮೂತ್ರದ ಕಾಯಿಲೆಗಳಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಬಾರೆಹಣ್ಣು ಈ ರೋಗಕ್ಕೆ ಬಹಳ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತದೆ. ಬಾರೆ ಎಲೆಗಳನ್ನು ಪುಡಿ ಮಾಡಿ ಹೊಕ್ಕುಳು ಕೆಳಗೆ ಹಚ್ಚುವುದರಿಂದ ಉರಿ ಮತ್ತು ಮೂತ್ರ ವಿಸರ್ಜನೆಯ ಸಮಯದಲ್ಲಿ ಅಸಹನೀಯ ನೋವಿನಿಂದ ಪರಿಹಾರ ಸಿಗುತ್ತದೆ. ಹತ್ತು. ಬಿಳಿ ಸ್ರಾವದ ಸಮಸ್ಯೆಗೆ ಪರಿಹಾರ.
ಯೋನಿಯಿಂದ ಬಿಳಿ ಸ್ರಾವದ ಸಮಸ್ಯೆಯಿಂದ ಕೆಲ ಮಹಿಳೆಯರು ಬಳಲುತ್ತಾರೆ. ಇದರಿಂದಾಗಿ ಅವರು ನಾನಾ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇದರಿಂದ ಉಪಶಮನ ಪಡೆಯಲು ತುಪ್ಪ, ಬೆಲ್ಲ ಮತ್ತು ಸಣ್ಣ ಬಾರೆ ಪುಡಿಯನ್ನು ಒಂದು ಅಥವಾ ಎರಡು ಸಮ ಪ್ರಮಾಣದಲ್ಲಿ ತಿನ್ನುವುದು ಬಿಳಿ ಸ್ರಾವದ ಸಮಸ್ಯೆಗೆ ಪ್ರಯೋಜನಕಾರಿಯಾಗಿದೆ. ಒಂದು ಅಥವಾ ಎರಡು ಗ್ರಾಂ ಬಾರೆ ಬೇರಿನ ಪುಡಿಯನ್ನು ಬೆಲ್ಲದೊಂದಿಗೆ ಸೇವಿಸುವುದರಿಂದ ಲ್ಯುಕೋರೋಹಿಯಾ ಅಥವಾ ಬಿಳಿ ಸ್ರಾವ ಸಮಸ್ಯೆಯಲ್ಲಿ ಪರಿಹಾರ ಸಿಗುತ್ತದೆ. ವೀರ್ಯಾಣು ಸಂಖ್ಯೆಯನ್ನು ಹೆಚ್ಚಿಸಲು ಬಾರೆ ಉಪಯೋಗ. ಇತ್ತೀಚಿನ ದಿನಗಳಲ್ಲಿ ಜೀವನ ಶೈಲಿ ಮತ್ತು ಆಹಾರವು ಲೈಂಗಿಕ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ. ಇದರಿಂದಾಗಿ ಲೈಂಗಿಕ ಸಂಬಂಧಿತ ಸಮಸ್ಯೆಗಳು ಸಂಭವಿಸಲು ಪ್ರಾರಂಭಿಸುತ್ತಿವೆ. ಬಾರೆಹಣ್ಣಿನ ಬೀಜವನ್ನು ಬೆಲ್ಲದೊಂದಿಗೆ ರುಬ್ಬುವ ಮೂಲಕ ತಿನ್ನುವುದು ವೀರ್ಯ ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ ಮತ್ತು ದೇಹವನ್ನು ಬಲಪಡಿಸುತ್ತದೆ. ಇಷ್ಟು ಮಾತ್ರವಲ್ಲದೆ ಬಾರೆಹಣ್ಣು ಸಿಡುಬು ರೋಗಕ್ಕೆ ಚಿಕಿತ್ಸೆ ಹಾಗೂ ಪಿತ್ತರಸ ರೋಗಗಳಿಗೆ ಚಿಕಿತ್ಸೆ ನೀಡಲು ಕೂಡ ಬಳಸಲಾಗುತ್ತದೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.